ಹೇಳಿದ್ದು 7 ಗಂಟೆಗಂತೆ.
ಅವ್ರು ಬಂದು ಎಬ್ಸಿದ್ದಂಗೆ.
ಹಾಂ, ಬಟ್ ಹರ್ಷಿತ ಬಂದ ಮೇಲೆ ರಕ್ಷೆ ಇದ್ದಿದ್ದು. ಆ್ಯಕ್ಚುಲಿ ನನ್ನ ಎಲ್ಲ ಫ್ರೆಂಡ್ಸಿಗೆ ಕರಿಬೇಕಂತ ಇತ್ತು.
ಅಷ್ಟೇ. ನಾನು ಮೀರಣ್ಣನ ಹಿಂದೆ, ಯಾಕಂದ್ರೆ ನಾನು ಕಾಣಲ್ಲ.
ನಿಮ್ಮ ಹಿಂದೆ ನಾನು, ನನಗೆ ಗೊತ್ತಿಲ್ಲ.
ಬಿಡಕ್ಕ ಬನ್ನಿ.
ನಾನು ನಿಲ್ಲುದು ಮಾತ್ರ ಹೀಗೆ ಹೀಗೆ ಮಾಡುದು. ಹೀಗೆ.
ಹುಡುಗ.
ಹುಡುಗ. ಹೆದರಿಕೆ ಉಂಟು.
ಹೆಸರು ಇಡುದು ಒಳ್ಳೇದಿದ್ರೆ.
ಒಳ್ಳೇದಿದ್ರೆ ಆಯ್ತು. ಹೆಸರಲ್ಲಿ ಒಂದು ಪಲ್ಸ್ ಉಂಟು. ಈಗ ರಬ್ಬರ್ ಅಂತ ಹೇಳಿ ನೋಡಿ, ರಬ್ಬರ್ ರೇಟ್ ಜಾಸ್ತಿ ಆಗಿದೆ, ಕಂಡಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಇವತ್ತು ಕಾವ್ಯ ಬರಲಿಲ್ಲ, ಕಾವ್ಯನ ಬದಲಿಗೆ ಜಸಿಕಾ ಬಂದಿದೆ. ಹಾಗಾಗಿ ನಮಗೆ ಹೇಳಲಿಕ್ಕೆ ಮಾಡಲಿಕ್ಕೆ ಮತ್ತೆ ಅದನ್ನು ಅರೇಂಜ್ ಮಾಡಲಿಕ್ಕೆ ತುಂಬಾ ಕಷ್ಟ ಉಂಟು. ಬೆಳಗಿನ ಸಮಯ 8:15 ಆಗ್ತಾ ಬಂತು. ಇವತ್ತು ನಮ್ಮ ನಿಡ್ಗಲ್ ಮನೇಲಿ ಒಂದು ಸಣ್ಣ ಮಟ್ಟಿನ ಒಂದು ಪೂಜೆ ಉಂಟು. ಸಣ್ಣ ಮಟ್ಟ ದೊಡ್ಡ ಮಟ್ಟ ಅಂತ ಇಲ್ಲ ಪೂಜೆಯಲ್ಲಿ. ಸಣ್ಣ ಮಟ್ಟ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಾವು ಮನೆಯವರು ಮಾತ್ರ. ಯಾಕಂತ ಹೇಳಿದ್ರೆ ನಾವು ಫುಲ್ಲು ಬ್ಯುಸಿ ಇದ್ದೇವೆ. ಸ್ವಲ್ಪ ಅಂಗಡಿ ಸೀಸನ್, ಮತ್ತೆ ನಮಗೆ ಲಾಗಿಗೆ ಸಹ ತುಂಬ ಕಡೆ ಹೋಗ್ತಾ ಇದ್ದೇವೆ. ಮಳೆ ಬರುವ ಮುಂಚೆ ಕೆಲವು ವಿಷಯದಲ್ಲಿ ಅಂದರೆ ವಾಲಿಬಾಲ್ ಮ್ಯಾಚ್ ಉಂಟು, ಕಬಡ್ಡಿ ಮ್ಯಾಚ್ ಉಂಟು, ಎಲ್ಲ ಕವರ್ ಮಾಡ್ತಿದ್ದೇವೆ. ಹಾಗಾಗಿ ನಮಗೆ ಹೇಳಲಿಕ್ಕೆ ಮಾಡಲಿಕ್ಕೆ ಮತ್ತು ಅದನ್ನು ಅರೇಂಜ್ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು ಫಂಕ್ಷನ್. ಹಾಗಾಗಿ ಇಲ್ಲದಿದ್ದರೆ ತುಂಬ ಜನರನ್ನು ಕರೆದು ಮಾಡಬೇಕಂತೇಳಿ ಮನಸ್ಸಿತ್ತು. ಮತ್ತು ಈ ಸರ್ತಿ ಮನೆಯವರು ಮಾತ್ರ ಸೇರಿ ಒಂದು sathyanarayanapooje ಮತ್ತೊಂದು ಗಣಹೋಮ ಮಾಡ್ತಿದ್ದೇವೆ. ಹಾಗೆ ಕರೆಕ್ಟ್ 10 ಗಂಟೆಗೆ ಭಟ್ರು ಬರ್ತಾರೆ ಹೇಳಿದ್ದಾರೆ, ಪುರೋಹಿತರ ಆಗಮನ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಹರ್ಷಿತಾ ಅವರು ಬಂದಿದ್ದಾರೆ. ಯಥಾ ಪ್ರಕಾರ ಹರ್ಷಿತಾ ಅಲ್ಲ?
ಹೌದು, ಹರ್ಷಿತಾ.
ಸರಿ, ನಾನು ನನ್ನ ಮುಖ ನೋಡುವ ಪುನಃ ನಾನು ಹೌದಲ್ಲ ಡೌಟ್ ಅಲ್ಲ, ಅವ್ರು ಹೀಗೆ ಒಂಥರ ಸರ್ಪ್ರೈಸ್ ನಾಗೆ ನಂಗೆ ಹೆಸರು ನಂಗೆ ಲಾಸ್ಟ್ ಟೈಮ್ ನಮ್ಮ ರೀಲ್ಸ್ ಅಲ್ಲಿ ನೋಡಿರ್ಬೋದು. ತುಂಬಾ ಬ್ಯುಸಿ ಇರ್ತಾರೆ ಅವರು ಅಂತ ಹೇಳಿದ್ರೆ ಸೀಸನ್. ಆದ್ರೂ ಸಹ ನಮಗೋಸ್ಕರ ಒಂದು ಬಿಡುವು ಮಾಡಿ ಬಂದಿದ್ದಾರೆ. ಅಂದ್ರೆ ಶೈನಿಗೆ ಮತ್ತು ರಕ್ಷಕ್ಕೆ ಸಾರಿ ಉಡಿಸ್ಲಿಕ್ಕೆ. ಹಾಗೆ 10 ಗಂಟೆಗೆ ನಾವು ನಿಡ್ಗಲ್ ಮನೆಗೆ ಹೋಗ್ತೇವೆ, ಮತ್ತೆ ತೋರಿಸ್ತೇವೆ ಯಾರೆಲ್ಲ ಬರ್ತಾರೆ ಅಂತೇಳಿ.
ನಮ್ದು ಚಿಕ್ಕದು.
ಹರ್ಷಿತಾ ಅವ್ರು ರೆಡಿ ಮಾಡ್ತಿದ್ದಾರೆ ರಕ್ಷಣೆಗೆ. ಪಾಪ 7 ಗಂಟೆಗೆ ಬಂದು ಕೂತಿದ್ದಾಳೆ ಹರ್ಷಿತಾ. 8 ಗಂಟೆಗೆ ಹೇಳಿದ್ದ, ರಕ್ಷೆ ಹೇಳಿದ್ದು 7 ಗಂಟೆಗಂತೆ.
ಅವ್ರು ಬಂದು ಎಬ್ಸಿದ್ದಂಗೆ.
ಹಾಂ, ಬಟ್ ಹರ್ಷಿತಾ ಬಂದ ಮೇಲೆ ರಕ್ಷೆ ಇದ್ದಿದ್ದು.
ಅದು ಬಾಗಿಲು ತೆಗಿಲಿಕ್ಕಿಲ್ಲ ಹೇಳ್ತೀನಿ, ಅರ್ಧ ಗಂಟೆ ಲೇಟ್ ಆಗ್ತಿದೆ.
ಹರ್ಷಿತಂಗೆ ಪಾಪ ತೊಂದರೆ ಆಯ್ತಾ ಅಂತ.
ಇಲ್ಲ, ನಮ್ದು ಡ್ಯೂಟಿ
ಬೇಗ ಬಂದು.
ನಾರ್ಮಲಿ ನಾವೇ ಎಲ್ಲರನ್ನು ಎಬ್ಬಿಸ್ಬೇಕಾಗ್ತದೆ. ನಾನು ಇಲ್ಲದಿದ್ರೆ ಹೊರಡುವಾಗ ಕಾಲ್ ಮಾಡ್ತೇನೆ ನಾನು.
ಹರ್ಷಿತನ ತಂಗಿ ಒಬ್ರು ಮಿಸ್ಸಿಂಗ್ ಇವತ್ತು.
ಹೌದು.
ಇಲ್ಲ, ನಗಾಡ್ತಿರ್ತಿದ್ರು ಅವರು.
ಅಲ್ಲಿ ಹೇಳಿದ್ಲು, ನಾನು ಇದ್ದಿದ್ರೆ ಬರ್ತಿದ್ದೆ, ಇಲ್ಲ ಅಲ್ಲ ಅವಳು.
ಲಾಸ್ಟ್ ಟೈಮ್ ಮೇಕ್ ಓವರ್ ಹರ್ಷಿತನೇ ಮಾಡಿದ್ದು, ಬಟ್ ವ್ಲಾಗ್ ಹಾಕ್ಲಿಕ್ಕೆ ಆಗಿಲ್ಲ. ಅಷ್ಟು ಅದು ಕ್ಲಿಯರ್ ಬರಲಿಲ್ಲ. ಯಾಕಂದರೆ ನಮಗೆ ರೀಲ್ಸ್ ಮಾಡುವಾಗಲೇ ಸಾಕಾಗಿತ್ತಲ್ವ ಹರ್ಷಿತ?
ಸುಸ್ತಾಗಿ.
ಹಾಂ, ಒಂದು ಬೆಳಿಗ್ಗೆ 5 ಗಂಟೆ ಬಂದಿದ್ದಾಳೆ ಅವಳು.
ಹೋಗುವಾಗ ಸಂಜೆ.
ಹಾಂ.
ಸಂಜೆ.
ಸಾಕಾಗಿ ಹೋಯ್ತು ಅದು. ಒಂದೊಂದು ಎರಡೆರಡು ಮೂರು ಮೂರು ಡ್ರೆಸ್.
ಮತ್ತೆ ಒಳ್ಳೆ ಫೋಟೋಗ್ರಾಫರ್ ಬಂದಿದ್ರು ನಮಗೆ.
ಹಾಂ.
ಸೊ ಅವ್ರ ಜೊತೆಗೆ ಫೋಟೋಸ್ ತೆಗ್ದು ತೆಗ್ದು ನಮಗೆ ಸುಸ್ತಾಯ್ತು.
ಸುಸ್ತಾಯ್ತು.
ಅಂದ್ರೆ ಅಷ್ಟು ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತಿತ್ತು ಹಂಗೆ. ಅದಾದ್ಮೇಲೆ
ಇವತ್ತೇ ಸಿಗುದು.
ಇವತ್ತು ಕಾವ್ಯ ಬರಲಿಲ್ಲ, ಕಾವ್ಯನ ಬದಲಿಗೆ ಜಸಿಕಾ ಬಂದಿದೆ. ಕರಟೆ ಕಾವ್ಯನವರಿಲ್ಲ, ಕರಟೆ ಜಸಿಕಾ ಬಂದಿದ್ದಾರೆ.
ಹಾಯ್. ಬೆಳಿಗ್ಗೆ ಜಸ್ಸಿಗೆ ಇಟ್ಕೊಂಡೇ ಕೂತಿದ್ರ ಅಂತಲ್ಲ? ಹಾಂ ಹಾಂ.
Good morning.
Very good morning.
ಬೆಳಿಗ್ಗೆ ಟಿಫಿನಿಗೆಲ್ಲ ಇಲ್ಲಿಯೇ ಬರ್ಲಿಕ್ಕೆ ಹೇಳಿದ್ದೇವೆ. ಅದೇ ರೀತಿ ನಮ್ಮ ಕರಟೆ ರಾಮಕೃಷ್ಣನ್ ಅವರು ಬಂದಿದ್ದಾರೆ. ಮತ್ತೊಂದು ಹೊಸ ಗೆಸ್ಟ್ ಇದ್ದಾರೆ ಅವರೊಟ್ಟಿಗೆ.
ಚಿತ್ರ.
ಹೇಳಿ, ನೀವು ಹೇಳಿ, introduce ಮಾಡಿ.
ಫ್ಯಾಮಿಲಿ ಫ್ರೆಂಡ್ ಅವರು, ಚಿತ್ರ ಅಂತ.
ಬೆಂಗಳೂರಿಂದ ಬಂದಿದ್ದಾರೆ ಅವರು, ಚಿತ್ರ ಮತ್ತು ಅವರ ಮಗಳು. ಅದೇ ರೀತಿ ನಮ್ಮ ರಬ್ಬರ್ ವೀರಣ್ಣ, ರಬ್ಬರ್ ವೀಣಕ್ಕ ಮತ್ತೆ ರಬ್ಬರ್ ಯದುವೀರ್ ಕೂಡ ಇದ್ದಾರೆ. ಯದುವೀರ್ ಗುರ್ತ ಸಿಗುದಿಲ್ಲ ಈಗ. ತುಂಬಾ ಟೈಮ್ ನಂತರ ರಬ್ಬರ್ ಫ್ಯಾಮಿಲಿ ಬಂದಿದೆ.
ಫ್ಯಾಮಿಲಿ ಬರ್ತಾ ಇರ್ತದೆ, ವ್ಲಾಗಿಗೆ ಸೇರಿ ಅಲ್ಲ.
ರಬ್ಬರ್ ಫ್ಯಾಮಿಲಿ ಅಲ್ಲ, ತುಂಬಾ ಟೈಮ್ ಆಯ್ತಲ್ಲ ನೀವು ಬಂದು.
ಅದೇ
ಎಂಗ್ಲೆ ಉಂಡಲ್ಲ ಪುದರ್.
ಅವು ಬೇಕು ನಾವು ನಂದಿಕೋ ಬಿಡ.
ಅಂಚೆ ತಿಂಡ ವಾಪುಜಿ.
ಮೊಕಲಿಂದ ಆವಾದ್ರ ಆಪುಂಡು, ನಮಗಿಂದ ಆಪುಜಿ.
ರಬ್ಬರ್ ಕಿಂಗ್ ಅಂತ ರಬ್ಬರ್ ವೀರಣ್ಣ ಕರೆಕ್ಟ್.
ನಮ್ಮ ರಬ್ಬರ್ ಮಾಡಿದ್ದಾರೆ, ಯಾವಾಗ bounce ಮಾಡ್ತಾರೆ ಗೊತ್ತಿಲ್ಲ.
ಗೋಲ್ಡ್ ಶಾಮಣ್ಣ ಅಂತ ದಿಕ್ಕು, ಗೋಲ್ಡ್ ಶಾಮಣ್ಣ.
ಗೋಲ್ಡ್ ಯಾರಾದ್ರೆ ಸುರೇಶ. ಬಿಗ್ ಬಾಸ್ ಇದು.
ಇವನ್ ಗೋಲ್ಡ್ ಶಾಮಣ್ಣ.
ಇರ್ಲಿ, ನಮ್ಗೆ ಖುಷಿ. ಯದುವೀರನಿಗೆ ಹೌದು, ಒಳ್ಳೇದಿದ್ರೆ ಆಯ್ತು.
ಹೆಸರು ಇಡುದು ಒಳ್ಳೇದಿದ್ರೆ ಇಡ್ಲಿ.
ಹೆಸರಲ್ಲಿ ಒಂದು ಪಲ್ಸ್ ಉಂಟು. ಈಗ ರಬ್ಬರ್ ಅಂತ ಹೇಳಿ ನೋಡಿ, ರಬ್ಬರ್ ರೇಟ್ ಜಾಸ್ತಿ ಆಗಿದೆ, ಕಂಡಪಟ್ಟೆ ರೇಟ್ ಜಾಸ್ತಿ ಆಗಿದೆ ರಬ್ಬರಿಗೆ. ಅವರು ದೊಡ್ಡ ದ್ರೋಣಲ್ಲೆಲ್ಲ ಬಂದು ಬಿಡ್ತಾರೆ.
ಅಲ್ಲ, 200 ದಾಟಿಲ್ಲ ಅಂತ.
ಇನ್ನೊಮ್ಮೆ drone
ಅಲ್ಲ, ದ್ರೋಣ ನೀವು ನಮ್ಗೆ ಹೇಳುದು.
ಅದು sudden ಆಗಿ ಯಾವಾಗ ಬಂದದಲ್ಲ, ಹೇಳ್ತೇನೆ.
ಈಗ ಸ್ವಲ್ಪ ಕಮ್ಮಿ ಆಯ್ತು.
ಹೌದಾ?
ಈಗ ಡ್ರೋನ್ ಬಂದಾಗ ಹೇಳ್ಬೇಕಂತ.
ನಾವು ಬರ್ತಿದ್ದೆವು.
ಹೌದಾ?
ಹೌದು.
ಅವಳು ಹೇಳಿದ್ಲು ಒಮ್ಮೆ ಹೇಳುವ ಅಂತ.
ಹೌದು.
ಮತ್ತೆ ಅದು urgent.
ನೀವು ಕೆಲಸದಲ್ಲಿ
ನೆಕ್ಸ್ಟ್ ಹೇಳಿ. ಅಲ್ಲ, ಅದು ಡೇಟ್ ಫಿಕ್ಸ್ ಮಾಡಿ ಯಾವಾಗ.
ಡ್ರೋನ್
ನಾವು ತಗೊಳ್ಳಿಲ್ಲ, ಕರ್ಸುದು ಮದ್ದು ಬಿಡ್ಲಿ.
ಬಾಡಿಗೆ.
ಇವತ್ತು ಕರಟೆ ಕಾವ್ಯ ಅವರು ಬರಲಿಲ್ಲ. ಅವರ ಒಂದು ಗೈರು ಹಾಜರಿಯನ್ನು ಹಾಜರಿ ಹಾಕ್ಲಿಕ್ಕೆ ನಮ್ಮ ಜಸಿಕಾ ಬಂದಿದ್ದಾಳೆ. ಕಾವ್ಯನ ಬದಲಿಗೆ ಜಸಿಕಾ.
ಹುಡುಗ.
ಹುಡುಗ. ಹೆದರಿಕೆ ಉಂಟು.
ದಯವ ತುಕ್ಕ ತುಕ್ ಜಯವೆ ಬೋಬೋ ಜಯವೆ.
ಚುಪ್ಪು ಕಚ್ಚಿ ಕಚ್ಚಿ ಜೆಸಿ ಚುಪ್ ಚುಪ್ಪು ಕರಿ.
ಉಲ್ವಿ.
ಆ ಕಜ್ಜ ಬಂದ ಅದ್ರ ಕೆಳಗೆ ಹೋಗಿ ಮಲಗು ಅಂತ.
ಉಲ್ವಿ, ಉಲ್ವಿ. ಉಲ್ವಿವೆ ಉಲ್ವಿ ಉಲ್ವಿವೆ ಬಬ್ಬ ಉಲ್ವಿ ಉಲ್ವಿ ಉಲ್ವಿವೆ ಉಲ್ವಿ ಉಲ್ವಿ ಉಲ್ವಿ.
ಪ್ಲೇಟ್ ಬೇಕು, ಪ್ಲೇಟ್ ಬೇಕು, ಪ್ಲೇಟ್ ತಗೊಂಡಿಲ್ಲ. ಓಯ್ ಓಯ್.
ಬಾಲ್ ते ते विंगड बॉल दिए तुका तो बोले डंबल्स बोला ते बस.
ಪುಟ್ಟ ಹೆಸರೆಂತ? ಅನನ್ಯ. ಜೆಸ್ಸಿಗೆ ನೋಡ್ಲಿಕ್ಕೆ ಬ್ಯಾಂಗ್ಳೂರಿಂದ ಬಂದಿದ್ದಾಳೆ. ಚೆನ್ನಾಗಿದೆಯಾ?
ಹಾಂ, ಆರಾಮ.
ಫುಡ್ ಹೇಗಿದೆ?
ಒಳ್ಳೆ ಒಳ್ಳೆಯದು, ಒಳ್ಳೆ.
ಪುಡ್ಡಿಂಗ್ ಮತ್ತೆ ಎಂತ? ಅಂಬಡೆ. ಅಂಬಡೆ ಎಲ್ಲಿದೆ? ಅಂಬಡೆ ಕಲ್ಲೇ ಇತ್ತ?
ಹೊಸದೇರಿ ತಪ್ಪಲೆ ದಿಡ್ಗಲ್ನ ಹೊಸ ಮನೆಗೆ ಬಂದಿದ್ದೇವೆ. ಒಂದು ಸಣ್ಣ ತೋರಣ ಕಟ್ಟಲಿಕ್ಕೆ ಉಂಟು. ಅಷ್ಟು ಬೇಡ, ಸಣ್ಣ ಒಂದು ನಮ್ಮ ಎಂಟ್ರೆನ್ಸಿಗೆ ಹಾಕಲಿಕ್ಕೆ. ಬೇಡ, ಈಚೆ ಕೊಡು.
ಇನ್ನು ಅಮ್ಮ ಎಲ್ಲ ಬರಬೇಕು, ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ಫಸ್ಟ್ ನಾವು ಬಂದಿದ್ದೇವೆ.
ಕಟ್ ಮಾಡಿ, ಕಟ್ ಮಾಡಿ.
ಇನ್ನು ಪೂಜೆ ಕೂತ್ಕೊಂಡ್ರೆ ಇವತ್ತು ಶೌರ್ಯ ಕ್ಯಾಮ್ರಾಮನ್, ಇಲ್ಲಾಂದರೆ ಯಾವಾಗಲೂ ನಾನು ಕ್ಯಾಮ್ರಾಮನ್ ಆಗಿರ್ತೇನೆ. ಶೌರ್ಯ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಪ್ರಿಪೇರ್ ಮಾಡಿದ್ದು, ಯಾಕಂದರೆ ವಿಡಿಯೋ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಅಂತೆಲ್ಲ ಹೋಗ್ತಾ ಇರ್ತದೆ, ಸೊ ಪುರ್ಸೋತಿಲ್ಲ. ಸೊ ಅರ್ಜೆಂಟಲ್ಲಿ ಪೂಜೆ ರೆಡಿ ಮಾಡ್ತಾ ಇದ್ದೀವಿ. ಜಾಸ್ತಿ ಜನ ಹೇಳಿಲ್ಲ, ಅಷ್ಟು ಬ್ಯುಸಿ ಇದ್ದೇವೆ. ಶಾಪಲ್ಲಿ ಸಹ ಈಗ ಸೀಸನ್ ಅಲ್ಲ, ಸೊ ಇಲ್ಲಿ ಹೋಗಲಿಕ್ಕೆ ಸಹ ಆಗ್ತಾ ಇಲ್ಲ ನಮಗೆ. ಆ್ಯಕ್ಚುಲಿ ನನ್ನ ಎಲ್ಲ ಫ್ರೆಂಡ್ಸಿಗೆ ಕರಿಬೇಕಂತ ಇತ್ತು, ಬಟ್ ಆಗಲಿಲ್ಲ. ನೆಕ್ಸ್ಟ್ ಒಂದು ಗ್ರ್ಯಾಂಡಾಗಿ ಒಂದು ಮಾಡಬೇಕಂತ ಇದ್ದೇವೆ, ಸ್ವಲ್ಪ ಫ್ರೀ ಆದಮೇಲೆ.
ಟೈಮ್ 11:15 ಆಯಿತು. ಪುರೋಹಿತರ ಆಗಮನ, ಶ್ರೀನಿವಾಸ ಭಟ್ರು ಮತ್ತೆ ನಮ್ಮ ಪ್ರಶಾಂತ್ ಭಟ್ ಮಾಮ ಅವರು. ಟೈಮ್ 11 ಗಂಟೆ ಆಗ್ತಾ ಬಂತು, 11 ಕಳೆಯಿತು. ನಮ್ಮ ಶ್ರೀನಿವಾಸ ಭಟ್ ಮಾಮ ಮತ್ತು ಪ್ರಶಾಂತ್ ಭಟ್ ಮಾಮ ಅವರು ಆಗಮಿಸಿದ್ದಾರೆ. ಫುಲ್ಲು ತಯಾರಿ ಮಾಡ್ತಿದ್ದಾರೆ. ಇನ್ನು ಕೆಲವೇ ಕ್ಷಣದಲ್ಲಿ ಪೂಜೆಗೆ ಕೂತ್ಕೊಳ್ತೇವೆ. ಮತ್ತೆ ಪೂಜೆ ಕೂತ್ಕೊಂಡ ನಂತರ ಮಾತಾಡಲಿಕ್ಕಿಲ್ಲ.
ಪ್ರತಿಷ್ಠಾ ಪ್ರತಿಷ್ಠಾ ಸುಪ್ರತಿಷ್ಠಿತಮಸ್ತೋಮ ನಿರ್ವಿಶೇಷಣಾರ್ಥಂ ವಿಷ್ಣು ತ್ವಂ ರುದ್ರ ತ್ವಂ ಇಂದ್ರಃ ತ್ವಂ ಅಗ್ನಿ ತ್ವಂ ವಾಯುಃ ತ್ವಂ ಸೂರ್ಯಚಂದ್ರಮಾಃ ತ್ವಂ ಬ್ರಹ್ಮ ಭೂರ್ಭುವಸ್ಸುರೋಂ ಗಣಾಧಿಪೂರ್ವಮಚಾರ್ಯವರ್ಣಾಧಿಂ ತದಂತರಂ ಧನಸ್ವಾರಪುತ್ರಃ ಭೋ ಅಗ್ನೇ.
Satyanaranam ದೇವಂ ಮನಸಾ ಇತಿ ಚಿಂತಯತ್ ಕಾಷ್ಟಂ ಪ್ರೇತೋ ಗ್ರಾಮೇ ಪ್ರಾಪ್ತಿಯೇ ಚಾತಯದ್ದನಂ ತೇನೈವ ಸತ್ಯದೇವಸ್ಯ ಕರಿಷ್ಯೇ ವ್ರತಮುತ್ತಮ ಇತಿ ಸಂಚಿಂತ್ಯ ವಾ ಮನಸಾ ಕಾಷ್ಟ.
ನಮ್ಮ ಮನೆಯ sathyanarayanapooje ಇದರ ಒಂದು ಅಲಂಕಾರ ನೋಡ್ಬೋದು. ನಮ್ಮ ವೇದಮೂರ್ತಿ ಶ್ರೀನಿವಾಸ ಭಟ್ರು ಒಂದು ಅಲಂಕಾರ ನೋಡಲಿಕ್ಕೆ ಚಂದ. ತುಂಬ ಕಡೆ sathyanarayanapooje ಆಗ್ತದೆ, ಆದರೆ ಅವರಾಗೆ ಒಂದು ಅಲಂಕಾರ ಮಾಡುವವರು ತುಂಬ ವಿರಳ. ಎಲ್ಲ ಟೈಪಿದ್ದು ಒಂದು ಹೂ ಹಾಕಿದ್ದಾರೆ, ಭಾಳ ನೋಡೋ ಖುಷಿ ಆಗ್ತದೆ. ಮಹಾವಿಷ್ಣುವೇ ಇಲ್ಲಿ ವಿರಾಜಮಾನ ಆದ ಹಾಗೆ ಕಾಣ್ತಾ ಉಂಟು ನಮಗೆ.
ನಮೋ ಬ್ರಹ್ಮಣೇ ನಮೋ ಆಚೆ ವಾಚಸ್ಪತಯೇ ನಮೋ ವಿಷ್ಣುವೇ ಮಹತೆ ಕರೋಮಿ ಬೀಜ ಬ್ರಹ್ಮ ಭೂರ್ ಭುವಸ್ವರೋಂ ಶಾಂತಿ ಶಾಂತಿ ಶಾಂತಿಃ. ಪುಣ್ಯಾಹ ವಾಚನಕಾಲ ಅಶ್ವಧಾಯೇ ಗೋಧಾಯೇ ಧರ್ಮ ಮಹತೇ ಧರ್ಮೇಶತಾಂ ದೇವಿ ಸರ್ವಕಾಮಾಂ ಶದೇಹಿ ಮೇ ಪುತ್ರ ಗೋತ್ರಧनं ಧಾನ್ಯಮಸ್ತಸ್ವಾದ್ಯುವೇ ಕರ್ಮ ಪ್ರಜಾನಾಂ ಭವತಿ ಮಾತಾ ವಿಷ್ಣುಂ ಗುರುತಮಾಂ ಧನಮಧ್ಯಧनं ವಾಯುರಂ ಸೂರ್ಯೋಧनं ಸೋಹಧನಮಿಂದ್ರೋ ವರುಣಂ ಧರ್ಮಶ್ವಿನೋ ಭಾ ವೈನಾತೆ ಸೋಮಂ ವಿಪಸೋಮಂ ವಿಪಸೋತ್ರಃ ಸೋಮಂ ಧನಸ್ಸು ಸೋಮಿನೋ ವೈಯಂದಾಸುನಾಃ ಕ್ರೋಧನಮಾಸರಿಣೋ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀ ಸೂಕ್ತಾಯ ಶತಕರ್ತವೇ ಸಪ್ತಪತಿ ಅದ್ಭಿರನ್ನೋ ಮಹಾವಾಚ ಮಹಾಗಣಪತೆ ನಮಃ. ಶ್ರೀರಾಮದೂತಂ ಶಿರಸಾ ನಮಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ.
ಓಂ.
ಪ್ರಿಯಾಂ ಲಕ್ಷ್ಮೀಂ ಪ್ರಯೋಗಿಣೀಂ ನಮಾಮಿ ವಲ್ಲಭಾಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ದೇವಾಃ अतो देवाः विष्णुविचक्रमे विचक्रमे त्रेधानदेवतं समूलमस्य मात्रे पदा विचक्रमे विष्णुर्गोपदाविन्द्रस्य विष्णुर्सदा पश्यन्ति सुरयाः दिवेव चक्षुरारविप्रादमन्यमो जाग्रवां सप्तमिन्दते विष्णोरजपरमाय धीमहि तन्नो विष्णु प्रचोदयात्। आनन्दकर्तमश्चैव रसयश्रयपुत्राश्च स्वयं श्रेयदेवदेवताः यज्ञेन तानि धर्माणि प्रथमान्यासन्तेह नाकमहिमा.
ಒಡ್ಡು ಜೋಕುಳಿಗೆ ಆರತಿ ಸಗಡಂಗಿದೆಯಾ ಫ್ಯಾನಸಿನ ಕಡೆ ನೋಡ್ತಾ ಜಾಗ್ರತೆ ತನಕ ಅಂಗಿ ಸಂಘ ಆಯ್ತು. ಈಗ ಭೂ ನಮಸ್ಕಾರಗಳಾಯ್ತು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕಾನಿ ಚ ತಾನಿ ತಾನಿ ಶಂತಿ ಪ್ರದಕ್ಷಿಣಾ ಪದೇ ಪದೇ ಪ್ರದಕ್ಷಿಣಮಸ್ಕಾರಾನ್ ಸಮರ್ಪಯಾಮಿ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ.
ಅದೇ ರೀತಿ ಇವತ್ತಿನ ಪೂಜೆಗೆ ನಮ್ಮ ಶ್ರೀನಿವಾಸ ಭಟ್ ಒಟ್ಟಿಗೆ ನಮ್ಮ ನಾರಾವಿ ಗೋಪಾಲಕೃಷ್ಣ ದೇವಸ್ಥಾನ ಪ್ರಧಾನ ಅರ್ಚಕರಾದ ಪ್ರಶಾಂತ್ ಭಟ್ ಮಾಮ ಅವರಿದ್ದಾರೆ. ಅವರ ಒಂದು ಮಂತ್ರ ಕೇಳುವುದೇ ರೋಮಾಂಚನ ಆಗ್ತದೆ. ಅವರ ಒಂದು ಕಂಠ ಉಂಟಲ್ಲ, ನಾನು ಮುಂಚಿಂದ ನಾನು ಅಭಿಮಾನಿ ಅವರ ಕಂಠಕ್ಕೆ. ಎಸ್, ಧನ್ಯವಾದಗಳು.
ಈಗ ಒಂದು ಟ್ರೆಂಡಿಂಗ್ ಸಾಂಗ್ ರೀಲ್ಸ್ ಮಾಡ್ಲಿಕ್ಕಿದೆ. ರಾಮಕೃಷ್ಣ ಅವರು ಮತ್ತೆ ವೀರಣ್ಣ, ವೀಣಕ್ಕ, ಬಾಬಿ ತೋರಿಸೋರಿಗೆಲ್ಲ ಎಲ್ಲ ರೆಡಿ ಆಗಿದೆ ಸ್ಟೆಪ್ ಮಾಡಿ. ಅವರು ಸಹ, ಚಿತ್ರ ಅವರು ಸಹ ಪುತ್ತೂರಿಂದ ಬಂದಿದ್ದಾರೆ ರೀಲ್ಸ್ ಮಾಡ್ಲಿಕ್ಕೆ. ರಕ್ಷಾ, ಬಾ.
ನಾನಿದ್ದೇನೆ.
ಅವನಿದ್ದಾರೆ.
ನಾನಿದ್ದೇನೆ.
ಇದು ವೀರ, ವೀರದಿ ವೀರ, ಇದು ವೀರ.
ಇರ್ಲಿಕ್ಕೆಲ್ಲ.
ಯಾಕಂದ್ರೆ ಯಾವ ರಕ್ಷ ಬನ್ರಿ. ಸುಮ್ಮನೆ ಹಿಂದೆ ನಿಲ್ಲ, ಆಯ್ತಾ?
ನೀನ್ ಇಲ್ಲೇ ಸುಮ್ಮನೆ ಇಲ್ಲಿ.
ಹಾ,
ವೀರಣ್ಣ.
ಹಿಂದೆ ನಿಲ್ರಿ ಅಷ್ಟೇ.
ನಾನ್ ವೀರಣ್ಣನ ಹಿಂದೆ, ಯಾಕಂದ್ರೆ ನಾನ್ ಕಾಣಲ್ಲ.
ನಿಮ್ಮ ಹಿಂದೆ ನಾನು, ನನಗೆ ಗೊತ್ತಿಲ್ಲ.
ನಂಗದೆಂತ ಗೊತ್ತಿಲ್ಲ.
ವೀಣಕ್ಕ ಬನ್ನಿ.
ನಾನು ನಿಲ್ಲುದು ಮಾತ್ರ ಹೀಗೆ ಹೀಗೆ ಮಾಡಿದ್ರೆ.
ಚಿತ್ರ ಬನ್ನಿ.
ಇದೆಂತದ್ದು?
ಬನ್ನಿ.
ಮಿಗೆಲೆ.
ಹಾ, ಡ್ಯಾನ್ಸ್ ಪ್ಲೇ.
ಡುಗ್ಗು, ಹಂಗೆ ತುಂಬಾ ಉಂಟಲ್ಲ ಮ್ಯಾಮ್, ಹೋಗಿ ಹೋಗಿ ಮುಗಿಯುದಿಲ್ಲ.